ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಾನು ನಿನ್ನೆ ಒಂದು ವೀಡಿಯೋನ ಶೇರ್ ಮಾಡಿದ್ದೆ, ಯಾರು ನೋಡಿಲ್ಲ ಒಮ್ಮೆ ಚೆಕ್ ಮಾಡಿ. ಅದರದ್ದೇ ಇದು ಕಂಟಿನ್ಯೂಷನ್ ಪಾರ್ಟ್ ಆಗಿರುತ್ತೆ. ಯಾಕೆ ಅಂತಂದರೆ ನಾನಿವಾಗ ರಾಯರಿಗೆ 48 ದಿನಗಳ ಸೇವೆಯನ್ನು ಮಾಡ್ತಾ ಇದ್ದೀನಿ. ಹಾಗಾಗಿ ನಿನ್ನೆ ಯಾವ ರೀತಿಯಾಗಿ ನಾನು ಪೂಜೆಯನ್ನು ಶುರು ಮಾಡಿದ್ದೆ, ಹಾಗೆ ಯಾವ ರೀತಿಯಾಗಿ ಮುಡುಪನ್ನು ಕಟ್ಟೋದು, ಆ ಮುಡುಪನ್ನು ಏನು ಮಾಡೋದು, ಯಾವ ರೀತಿಯಾಗಿ ಪೂಜೆ ಮಾಡೋದು, ಪ್ರತಿಯೊಂದನ್ನು ಕೂಡ ಆ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಅದನ್ನು ನೋಡಿ ನೀವು ಇದನ್ನು ನೋಡಿದರೆ ನಿಮಗೆಲ್ಲದೂ ಕೂಡ ಅರ್ಥ ಆಗುತ್ತೆ. ಇದು ವಿಶೇಷವಾಗಿ ಸಂತಾನ ಮತ್ತು ಸಂಪತ್ತಿಗೋಸ್ಕರ ಮಾಡುವಂತಹ ವ್ರತ ಅಂತ ಕರೀತಾರೆ. ತುಂಬ ಜನಕ್ಕೆ 48 ದಿನಗಳಲ್ಲಿಯೇ ಅವ್ರು ಏನು ಅಂದ್ಕೊಂಡಿರ್ತಾರೆ ಅದು ಆಗಿರುತ್ತೆ. ತುಂಬ ಕಷ್ಟವಾದ್ದು ಏನಾದ್ರೂ ಕೇಳ್ಕೊಂಡಿದ್ರೆ ಅಥವಾ ಸಮಸ್ಯೆ ಜಾಸ್ತಿ ಇದ್ದರೆ ಅದು 3 ತಿಂಗಳೊಳಗಾಗಿ ಪರಿಹಾರ ಸಿಗುತ್ತೆ ಅಂತ ಹೇಳ್ತಾರೆ. ಅದು ಅವರವರ ನಂಬಿಕೆಗೆ ಬಿಟ್ಟಿದ್ದು. ಯಾರಿಗೆಲ್ಲ ನಂಬಿಕೆ ಇದೆ ಇದನ್ನು ಶುರು ಮಾಡಬಹುದು. ನಂಬಿಕೆ ಇಲ್ಲದೆ ಯಾವುದೇ ಕೆಲಸ ಮಾಡಿದ್ರೂ ಕೂಡ ಅದು ಕೈಗೂಡೋದಿಲ್ಲ. ಹಾಗಾಗಿ ನಂಬಿಕೆ ಯಾರಿಗೆಲ್ಲ ಇದೆ ಅವ್ರು ಮಾಡಿ. ತುಂಬ ಜನ ರಾಯರನ್ನು ನಂಬ್ತಾರೆ, ತಂದೆ ತಾಯಿ ಸ್ಥಾನದಲ್ಲಿ ಅವರನ್ನು ಇಟ್ಟಿದ್ದಾರೆ, ಅವರನ್ನು ಪೂಜೆ ಮಾಡ್ತಾ ಇದ್ದಾರೆ. ಯಾಕೆಂತಂದರೆ ಅವರು ತುಂಬ ಜನಕ್ಕೆ ಒಳ್ಳೆಯದನ್ನು ಮಾಡಿದ್ದಾರೆ. ಪ್ರತಿ ವರ್ಷವೂ ಕೂಡ ಮಂತ್ರಾಲಯದಲ್ಲಿ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ತಾರೆ. ನಾವು ಒಂದು ಸಲ ಹೋಗಿ ನಮ್ಮ ಇಷ್ಟಾರ್ಥ ಈಡೇರಿದರೆ ಮಾತ್ರ ಅಲ್ವ ನಾವು ಇನ್ನೊಂದು ಸಲ ಹೋಗೋದು. ಹಾಗಾಗಿ ತುಂಬ ಜನ ಹೋಗ್ತಾ ಇದ್ದಾರೆ, ತುಂಬ ಜನ ಅಲ್ಲಿ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದ್ದಾರೆ ಭಕ್ತರು ಅಂತ ಹೇಳಿದ ಮೇಲೆ ಅವ್ರು ಕೇಳಿದ್ದನ್ನೆಲ್ಲ ರಾಯರು ಕೊಟ್ಟಿರ್ತಾರಲ್ವ, ಅದೇ ಕಾರಣಕ್ಕಲ್ವ ಹೋಗ್ತಾ ಇರೋದು. ನಾವೇನೋ ಒಂದನ್ನು ಪೂಜೆ ಮಾಡಿ ನಾವು ಕೊಟ್ಟಿಲ್ಲ, ಅವ್ರು ರಾಯರೇ ಇಲ್ಲ, ನಾವು ಎಷ್ಟು ಪೂಜೆ ಮಾಡಿದ್ರೂ ವ್ಯರ್ಥ ಅಂತ ಎಲ್ಲ ಯೋಚನೆ ಮಾಡಬೇಡಿ. ಖಂಡಿತವಾಗಿಯೂ ನಿಮಗೂ ಕೂಡ ಒಳ್ಳೆಯದಾಗುತ್ತೆ. ಅಂಥ ದಿನ ಬಂದೇ ಬರುತ್ತೆ. ಆ ದಿನಕ್ಕೋಸ್ಕರ ನೀವು ಕಾಯ್ತಾ ಇರಬೇಕಷ್ಟೇ. ಅಲ್ಲಿವರೆಗೂ ರಾಯರನ್ನು ಬಲವಾಗಿ ನಂಬಿ ಅವ್ರ ಪಾದಗಳನ್ನು ಇಟ್ಕೊಳ್ಳಿ. ನಿಮ್ಮನ್ನು ಬಿಟ್ಟರೆ ನಮಗೆ ಇನ್ಯಾರೂ ಇಲ್ಲ, ನಿಮ್ಮ ಪಾದನೇ ಗತಿ ಅಂತ ಹೇಳಿ. ಖಂಡಿತವಾಗಿಯೂ ಅವ್ರು ಯಾರನ್ನೂ ಕೂಡ ಕೈ ಬಿಡೋದಿಲ್ಲ. ಇದ್ರ ಬಗ್ಗೆ ಎಲ್ಲ ಮುಂದೆ ಮಾತಾಡ್ತೀನಿ. ಹಾಗೆ 48 ದಿನಗಳ ರಾಯರ ಸೇವೆಯಲ್ಲಿ ಇದು 2ನೇ ದಿನ. 48 ದಿನವೂ ಕೂಡ ಯಾವ ರೀತಿಯಾಗಿ ನಾನು ಸೇವೆಯನ್ನು ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾವು ಪೂಜೆಯನ್ನು ಶುರು ಮಾಡೋದಕ್ಕಿಂತ ಮುಂಚೆನೇ ಕೇಳ್ಕೊಳ್ಬೇಕಂತೆ, ಸಂಕಲ್ಪ ಮಾಡಬೇಕಾದ್ರೆ ಯಾವುದೇ ಅಡೆತಡೆ ಬರಬಾರ್ದು ಅಂತ. ಆದರೆ ನಾವು ಆ ರೀತಿಯಾಗಿ ಸಂಕಲ್ಪ ಮಾಡಿ ಸೇವೆಯನ್ನು ಮಾಡ್ತೀವಿ ಅಥವಾ ವ್ರತ ಮಾಡ್ತೀವಿ ಅಂತ ಅಂದಾಗ ತುಂಬಾ ಅಡೆತಡೆ ಬರುತ್ತೆ. ಹಾಗೆ ಇನ್ನೇನು ಪೂಜೆನೇ ಮಾಡೋಕ್ಕಾಗೋದಿಲ್ಲ ಅನ್ನೋ ಸಿಚುವೇಶನ್ ಕೂಡ ಬರುತ್ತೆ ಅಂತ ಹೇಳ್ತಾರೆ. ನಾನಾದರೆ ನನಗೆ 7 ಗುರುವಾರಗಳ ವ್ರತನ ಮಾಡಿದ್ದೆ, 2 ಸಲ ಮಾಡಿದ್ದೀನಿ. 2 ಸಲನೂ ಫಸ್ಟು ಪೂಜೆ ಮಾಡಿದ್ದನ್ನು ನಿಮ್ಮ ಜೊತೆ ಅಷ್ಟು ಪೂರ್ತಿಯಾಗಿ ಶೇರ್ ಮಾಡಿಲ್ಲ. ಆದರೆ ಎರಡನೇ ಸಲ 7 ಗುರುವಾರಗಳ ವ್ರತನ ಮಾಡಿದ್ನಲ್ಲ, ಯಾವ ರೀತಿಯಾಗಿ ವ್ರತ ಮಾಡಿದೆ ಎಲ್ಲದನ್ನು ಕೂಡ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ಒಮ್ಮೆ ಚೆಕ್ ಮಾಡ್ಬೋದು ಇಂಟ್ರೆಸ್ಟ್ ಇದ್ದವರು.
ಗುರುವಾರ ವಿಶೇಷವಾದಂತಹ ಪುಷ್ಯಾರ್ಕ ಯೋಗ ಇತ್ತು, ಗುರು ಪುಷ್ಯಾರ್ಕ ಯೋಗ. ಹಾಗಾಗಿ ಅಂಥ ದಿನ ಶುರು ಮಾಡಿದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ನಾನು ಕೂಡ ಅದೇ ರೀತಿಯಾಗಿ ಆ ಮುಡುಪನ್ನು ಕಟ್ಟಿ ರಾಯರಿಗೆ 48 ದಿನಗಳ ಕಾಲ ನಿಮ್ಮ ಸೇವೆಯನ್ನು ಮಾಡ್ತೀನಿ ಅಂತ ನಾನು ಸಂಕಲ್ಪವನ್ನು ಮಾಡಿಕೊಂಡೆ. ಅದಕ್ಕೆ ರಾಯರಿಂದನೂ ಕೂಡ ಒಪ್ಪಿಗೆ ಸಿಕ್ತು. ನೀವು ಕೂಡ ನೋಡಿರ್ತೀರ ಅಂತ ಅಂದ್ಕೊಳ್ತೀನಿ. ಎಷ್ಟು ಚೆನ್ನಾಗಿ ರಾಯರಿಂದ ಆಶೀರ್ವಾದ ಸಿಕ್ಕಿದೆ, ಒಪ್ಪಿಗೆ ಸಿಕ್ಕಿದೆ ಅಂತ ನೋಡಬಹುದು. ಈ ಅಡೆತಡೆ ಬಂದರೆ ಏನೋ ಸಮಸ್ಯೆ ಆಗಿದೆ, ತೊಂದರೆ ಆಗಿದೆ ಅಂತಲ್ಲ, ಇದೆಲ್ಲ ಮಾಮೂಲಿ. ಆದರೆ ನಾವಾಗೇ ಪೂಜೆ ಮಾಡೋದನ್ನು ನಿಲ್ಲಿಸಬಾರ್ದು. ಏನಾದ್ರೂ ಸೂತ್ಕದ ರೀತಿಯಾಗಿ ಬಂದರೆ ಅಥವಾ ಏನಾದರೂ ಸಮಸ್ಯೆ ಬಂದಾಗ ಆ ರೀತಿಯಾಗಿ ನಿಲ್ಲಿಸಬಹುದು. ಅದಲ್ಲದೆ ನಮಗೆ ಮಾಡೋಕ್ಕೆ ಮನಸ್ಸಿಲ್ಲ, ನಾವು ಮಾಡೋಕ್ಕಾಗೋದಿಲ್ಲ, ಆ ರೀತಿಯಾಗಿ ಬಿಡಬಾರ್ದು. ಅದೇ ರೀತಿಯಾಗಿ ನನಗೂ ಕೂಡ ಶುರು ಮಾಡಿದ್ದ ನೆಕ್ಸ್ಟ್ ಡೇನೇ ಸ್ವಲ್ಪ ಸಮಸ್ಯೆ ಕಾಣಿಸ್ತು. ಹಾಗಾಗಿ 2 ದಿನ ಪೂಜೆನ ಮಾಡೋದಕ್ಕಾಗಲಿಲ್ಲ. ನಾನಾಗೇ ಏನೂ ಬಿಟ್ಟಿಲ್ಲ, ಮಾಡೋ ರೀತಿ ಇರಲಿಲ್ಲ. ಹಾಗಾಗಿ 2 ದಿನ ಪೂಜೆಯನ್ನು ಮಾಡಲಿಲ್ಲ. ಇವತ್ತು 4ನೇ ದಿನದ ಪೂಜೆ ಆಗಬೇಕಿತ್ತು, ಆದರೆ ಇವತ್ತು 2ನೇ ದಿನದ ಪೂಜೆಯನ್ನು ರಾಯರಿಗೆ ಒಪ್ಪಿಸ್ತಾ ಇದ್ದೀನಿ. ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡೆ, ಫೋಟೋಗಳನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಗಂಧ ಇಟ್ಟು ಹೂವಿನ ಅಲಂಕಾರ ಮಾಡ್ತಾಯಿದ್ದೀನಿ. ಎಷ್ಟು ಬಿತ್ತು ಅಷ್ಟರಲ್ಲಿನ ಪೂಜೆಯನ್ನು ಮಾಡಬಹುದು. 48 ದಿನಗಳ ಕಾಲನೂ ಕೂಡ ಯಾವ ರೀತಿಯಾಗಿ ರಾಯರಿಗೆ ಸೇವೆಯನ್ನು ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಪ್ರತಿದಿನವೂ ಕೂಡ 48 ಸಲ ಮಂತ್ರವನ್ನು ಹೇಳ್ಬೇಕು. ನೆಕ್ಸ್ಟು ಮುಂದಿನ ವೀಡಿಯೋಗಳಲ್ಲಿ ಯಾವ ಮಂತ್ರ ಹೇಳ್ತೀನಿ, ಯಾವ ರೀತಿಯಾಗಿ ಹೇಳೋದು, ಎಷ್ಟು ಸಲ ಹೇಳಬೇಕು, ಎಲ್ಲದನ್ನು ಕೂಡ ಪೂರ್ತಿ ಡೀಟೇಲಾಗಿ ಹೇಳ್ತೀನಿ. 48 ದಿನಗಳ ಕಾಲ 48 ಸಲ ಮಂತ್ರವನ್ನು ಹೇಳಬೇಕು, ಅಂದರೆ ದಿನಕ್ಕೆ 48 ಸಲ ಹೇಳಬೇಕು. ಹಾಗೆ ನನಗೆ ಪೂಜೆ ಶುರು ಮಾಡಿದಾಗ ಸ್ವಲ್ಪ ಬೇಜಾರು ಕೂಡ ಆಯಿತು. ಅಯ್ಯೋ, 2 ದಿನ ಮಿಸ್ ಆಯ್ತಲ್ಲ, ಈ ರೀತಿಯಾಗಿ ಆಗಬಾರ್ದಿತ್ತು, ಏನಾದರೂ ತೊಂದರೆ ಆಯಿತಾ ಅಥವಾ ಏನಾದ್ರೂ ತಪ್ಪಾಯಿತಾ ನನ್ನ ಕಡೆಯಿಂದ ಅಂತ ತುಂಬ ಬೇಜಾರಾಗ್ತಾ ಇತ್ತು. ಆದರೆ ನೀವೇ ನೋಡ್ಬೋದು, ರಾಯರು 2 ಸಲ ಇವಾಗನೇ ಪ್ರಸಾದ ಕೊಟ್ಟರು. ಆವಾಗ ಸಮಾಧಾನ ಆಯಿತು, ನನ್ನಿಂದ ಆಗಿರೋದಲ್ಲ, ರಾಯರಿಂದ ಪ್ರಸಾದ ಸಿಕ್ಕಿದ ಮೇಲೆ ಸ್ವಲ್ಪ ಸಮಾಧಾನ ಆಯಿತು. ರಾಯರಿಗೇ ಒಪ್ಪಿಗೆ ಆಗಿದೆ, ಇನ್ನೇನು ತೊಂದರೆ ಆಗಿಲ್ಲ, ನಾನೇನು ತಪ್ಪು ಮಾಡಿಲ್ಲ ಅಂತ ಆವಾಗ ಗೊತ್ತಾಯಿತು. ಆವಾಗ ಸ್ವಲ್ಪ ಸಮಾಧಾನ ಆಯಿತು. ಇನ್ನು ಪೂಜೆಯನ್ನು ಯಾವ ರೀತಿಯಾಗಿ ಮಾಡೋದು ಅಂತ ಮುಂದೆ ಎಲ್ಲ ವೀಡಿಯೋಗಳಲ್ಲೂ ಸ್ವಲ್ಪ ಸ್ವಲ್ಪ ಹೇಳ್ತೀನಿ. ಹಾಗೆ ನಿಮಗೆ ಇದ್ರ ಬಗ್ಗೆ ಏನಾದ್ರೂ ಡೌಟ್ಸ್ ಇದ್ದರೆ ಅಥವಾ ಏನಾದರೂ ನೀವು ಏನಾದರೂ ಕೇಳಬೇಕು ಅಂತ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟು ವೀಡಿಯೋನ ಶೇರ್ ಮಾಡ್ತೀನಲ್ಲ, ಅದರಲ್ಲಿ ಆನ್ಸರ್ ಮಾಡ್ತಾ ಬರ್ತೀನಿ. ನೆಕ್ಸ್ಟು ನೀವು ಕೂಡ ಏನಾದ್ರೂ ಸೇವೆ ಮಾಡಬೇಕು, 48 ದಿನಗಳ ರಾಯರಿಗೆ ಸೇವೆ ಮಾಡಬೇಕು ಅಂತ ಇದ್ದರೆ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗಾಗಿ 48 ದಿನವೂ ಕೂಡ ವೀಡಿಯೋನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ರತಿದಿನ ಪೂಜೆ ಪಾತ್ರೆನ ತೊಳಿಬೇಕಾ ಅಂತ ಕೇಳ್ತೀರಾ? ಅಂದರೆ ದೀಪ ಎಲ್ಲದನ್ನು ಕೂಡ ತೊಳಿಬೇಕಾ ಪ್ರತಿದಿನವೂ ಅಥವಾ ವಾರದ ದಿನ ತೊಳೆದ್ರೆ ಸಾಕಾ ಅಂತ ಕೇಳ್ತೀರಾ? ಈ ರೀತಿಯಾಗಿ ಸಂಕಲ್ಪ ಸೇವೆ ಮಾಡ್ತಾಯಿದ್ದೀವಿ ಅಥವಾ ಏನಾದರೂ 48 ದಿನಗಳ ಕಾಲ ಸೇವೆ ಮಾಡ್ತಾಯಿದ್ದೀವಿ ಅಂತ ಅಂದಮೇಲೆ ಪ್ರತಿದಿನವೂ ಕೂಡ ತೊಳಿಬೇಕು. ಬೇರೆಯವರು ಹೇಗೆ ಮಾಡ್ತಾರೋ ನನಗೆ ಗೊತ್ತಿಲ್ಲ, ಆದರೆ ನಾನಂತೂ ಪ್ರತಿದಿನ ದೀಪ ಆಗಿರ್ಬೋದು, ತಟ್ಟೆ ಲೋಟ ಎಲ್ಲರೂ ಕೂಡ ತೊಳಿತಾರೆ, ಆದರೆ ಪ್ರತಿದಿನ ದೀಪ ತೊಳೆಯೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ನಾನಂತೂ ಪ್ರತಿದಿನ ದೀಪ ತೊಳಿತೀನಿ. ಹಾಗೆ ಅದಕ್ಕೆ ಬತ್ತಿ ಹಾಕಿರ್ತೀವಲ್ಲ, ಆ ಬತ್ತಿನೂ ಕೂಡ ಪ್ರತಿದಿನ ಬದಲಾಯಿಸ್ತೀನಿ. ಅದೇ ಬತ್ತಿಯಲ್ಲಿ ದೀಪನ ಹಚ್ಚೋದಿಲ್ಲ 48 ದಿನವೂ ಕೂಡ.
ಅದೇ ರೀತಿಯಾಗಿ ಬದಲಾಯಿಸ್ತೀನಿ. ಒಂದು ದಿನ ಪೂಜೆ ಮಾಡಿರ್ತೀವಲ್ಲ ದೀಪ, ಅದರಲ್ಲಿ ಮತ್ತೆ ಪೂಜೆ ಮಾಡೋದಿಲ್ಲ. ಎಲ್ಲದನ್ನು ಕೂಡ ಪೂರ್ತಿಯಾಗಿ ತೊಳೆದು ಎಲ್ಲದನ್ನು ಶುದ್ಧಿ ಮಾಡಿದ ಮೇಲೇ ಪೂಜೆಯನ್ನು ಮಾಡೋದು. ಹಾಗೆ ಪ್ರತಿದಿನವೂ ಕೂಡ ನೀರಿಗೆ ಗಂಜಲ ಹಾಕಿಯೇ ನೆಲ ಒರೆಸ್ತೀನಿ. ಹಾಗೆ ಕೆಲವರಿಗೆ ಡೌಟ್ಸ್ ಇರುತ್ತೆ, ಪ್ರತಿದಿನ ತಲೆ ಸ್ನಾನ ಮಾಡಿಯೇ ಪೂಜೆ ಮಾಡಬೇಕಾ ಅಂತ. ಮಾಡಿದರೆ ಒಳ್ಳೆಯದು, ನಿಮ್ಮ ಕೈಲಾದರೆ ಮಾಡಿ, ಆಗಿಲ್ಲ ಅಂತಂದ್ರೂ ಪರವಾಗಿಲ್ಲ. ಸಂಕಲ್ಪ ಮಾಡೋ ದಿನ ಮಾತ್ರ ತಲೆಗೆ ಸ್ನಾನ ಮಾಡಿ, ಪ್ರತಿದಿನ ಮಾಮೂಲಿ ಸ್ನಾನ ಮಾಡಿ ಪೂಜೆಯನ್ನು ಮಾಡ್ಬೋದು. ವಾರದ ದಿನ ಮತ್ತೆ ನೀವು ಯಾವ ರೀತಿಯಾಗಿ ಪೂಜೆ ಮಾಡ್ತೀರಾ ಅದೇ ರೀತಿಯಾಗಿ ಮಾಡಬಹುದು. ಹಾಗೆ ಲೇಡೀಸು ಮತ್ತೆ ಕಮೆಂಟ್ ಹಾಕೇ ಹಾಕ್ತೀರಾ, ಏನಾದರೂ ತಿಂಗಳು ಪ್ರಾಬ್ಲಮ್ ಬಂದಾಗ ಏನು ಮಾಡೋದು ಅಂತ. 5 ದಿನ ಅಂತ ದಿನಗಳಲ್ಲಿ 5 ದಿನ ಗ್ಯಾಪನ್ನು ಬಿಟ್ಟು ಪೂಜೆ ಏನು ಮಾಡಬಾರ್ದು. ಬಿಟ್ಟು ಮತ್ತೆ ನಂತರ 6ನೇ ದಿನದಿಂದ ತಲೆಗೆ ಸ್ನಾನ ಮಾಡಿಯೇ ಮತ್ತೆ ನೀವು ಪೂಜೆಯನ್ನು ಮಾಡೋದಕ್ಕೆ ಶುರು ಮಾಡಬೇಕು. 6ನೇ ದಿನದಿಂದ ಮತ್ತೆ ನಿಮ್ಮದೆಲ್ಲದೂ ಕೂಡ ಮುಗ್ದಿದ್ರೆ ಮಾತ್ರ. ತಲೆಗೆ ಸ್ನಾನ ಮಾಡ್ದೇ ಅವತ್ತು ಪೂಜೆಯನ್ನು ಮಾಡಬಾರ್ದು. ತಲೆಗೆ ಸ್ನಾನ ಮಾಡಿಯೇ ಪೂಜೆಯನ್ನು ಮಾಡಬೇಕು. ಪ್ರತಿದಿನವೂ ಕೂಡ ನೈವೇದ್ಯಕ್ಕೆ ಇಡ್ತೀನಿ. ಏನಾಗುತ್ತೆ ಅದು, ಕಲ್ಸಕ್ಕರೆ ಆಗಿರ್ಬೋದು, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಹಣ್ಣಾಗಿರ್ಬೋದು, ನಿಮ್ಮ ಕೈಯಲ್ಲಿ ಏನಾಗುತ್ತೆ, ಮನೇಲಿ ಏನಿರುತ್ತೆ ಅದು. ಅದಕ್ಕೋಸ್ಕರ ಸಪ್ರೇಟಾಗಿ ಏನು ತಂದಿಡಬೇಕಂತ ಏನಿಲ್ಲ. ಆ ಮನೇಲಿ ಪ್ರತಿದಿನವೂ ಕೂಡ ಹಾಲಿರುತ್ತಲ್ವ, ಒಂದು ಗ್ಲಾಸ್ ಹಾಲನ್ನು ಇಡ್ಬೋದು ನೈವೇದ್ಯಕ್ಕೆ. ಕಲ್ಸಕ್ಕರೆ ತಂದಿಟ್ಕೊಂಡು ಕಲ್ಸಕ್ಕರೆನ ಇಡ್ಬೋದು. ನಾನು ಡ್ರೈ ಫ್ರೂಟ್ಸ್ ಇಡ್ತಾಯಿದ್ದೀನಿ. ವಾರದ ದಿನ ಏನಾದ್ರೂ ಸಿಹಿ ಅಡುಗೆನ ನೈವೇದ್ಯಕ್ಕೆ ಇಡೋದು. ಹಾಗೆ ಪ್ರತಿದಿನ ಏನು ಹೂ ತರಿಸ್ಬೇಕಂತೇನಿಲ್ಲ, ಎಷ್ಟು ಹೂವಿರುತ್ತೆ ಅಷ್ಟೇ ಹೂವಲ್ಲಿ ಸಿಂಪಲ್ಲಾಗಿ ಗಂಧ ಇಟ್ಟು ಹೂವಿಟ್ಟು ಒಂದು ತುಳಸಿ ದಳನ ಇಟ್ಟು ಕೂಡ ಪೂಜೆ ಮಾಡಿದ್ರೂ ಸಾಕು, ಅದು ರಾಯರಿಗೆ ಒಪ್ಪಿಗೆ ಆಗುತ್ತೆ. ನಂದು 48 ದಿನಗಳಲ್ಲಿ ಇದು 2ನೇ ದಿನದ ಸೇವೆ. ರಾಯರಿಗೂ ಕೂಡ ಒಪ್ಪಿಗೆ ಆಯಿತು, ನನಗೂ ಕೂಡ ಸಮಾಧಾನ ಆಯಿತು. ರಾಯರೇ ಒಪ್ಪಿದ ಮೇಲೆ ಏನಿದೆ ಅಲ್ವಾ. ಲಾಸ್ಟಿಗೆ ಪೂಜೆ ಎಲ್ಲ ಮಾಡಿ ನಾನು ಕೇಳ್ಕೊಳ್ಳೋದು ತುಂಬ ಸಲ ಹೇಳಿದ್ದೀನಿ, ಗೊತ್ತಿದ್ದೋ ಗೊತ್ತಿಲ್ಲದಿಲ್ಲೋ ಏನಾದ್ರೂ ತಪ್ಪಾಗಿದ್ದರೆ ರಾಯರೇ ದಯಮಾಡಿ ಕ್ಷಮಿಸಿ ಅಂತ ಕೇಳಿಕೊಂಡು ರಾಯರ ಹತ್ರ ಆಶೀರ್ವಾದ ತೊಗೊಳ್ಳೋದು. ನನಗಂತೂ ತುಂಬಾ ಖುಷಿ ಆಯಿತು. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು, ರಾಯರಿಗೂ ಕೂಡ ಒಪ್ಪಿಗೆ ಆಯ್ತಲ್ಲ, ಅದೇ ಖುಷಿ. ಅಂದರೆ ಪ್ರಸಾದ ಕೊಟ್ಟಿಲ್ಲ ಅಂದ ತಕ್ಷಣ ಒಪ್ಪಿಗೆ ಆಗಿಲ್ಲ ಅಂತ ಅಲ್ಲ, ಕೊಟ್ಟರೆ ಖುಷಿ, ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೆಕ್ಸ್ಟ್ ಮುಂಬರುವ ವೀಡಿಯೋಗಳಲ್ಲಿ ಅದ್ರ ಬಗ್ಗೆ ಮಾತಾಡ್ತೀನಿ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. Thank you.